ರೀತಿ ನಮ್ಮ ಇಂದಿರಾನಗರ ಈ ಶಾಲೆಯ ವಠಾರದಲ್ಲಿ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಿರುವಂಥ ಎಲ್ಲರನ್ನು ಒಗ್ಗೂಡಿಸುವಂಥದ್ದು. ಅಂದರೆ ಇಲ್ಲಿ ಅನೇಕ ಕಾರ್ಯಕ್ರಮಗಳು ಜರುಗ್ತವೆ, ಬೇರೆ ಬೇರೆ ರೀತಿಯ ಆಟೋಟ ಸ್ಪರ್ಧೆಗಳು ಅಥವಾ ಇತರ ಮನೋರಂಜನೆ ಗೌರವಿಸುವಂಥ ಒಂದು ಉತ್ತಮ ನಿದರ್ಶನ ಕೂಡ ಇಲ್ಲಿ ಜರುಗ್ತಾ ಇದೆ ಅಂದು ಹೇಳುವುದಕ್ಕೆ ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯನ್ನು ಪಡ್ತಾ ಇದ್ದೇನೆ. ಅದೇ ರೀತಿ.
ಬೇರೆ, ನಾವು ಸೇವಿಸುವ ಆಹಾರವೂ ಬೇರೆ ಬೇರೆ. ಇಂತಹ ಹಲವಾರು ವೈವಿಧ್ಯತೆಗಳ ನಡುವೆ ನಮ್ಮದು ಏಕತೆಯನ್ನ ನಮ್ಮ ದೇಶ ಪ್ರತಿನಿಧಿಸ್ತಾ ಉಂಟು. ನಮ್ಮ ಏಕೈಕ ದೇಶ ಇಡೀ ವಿಶ್ವದಲ್ಲಿ. ಆದರೆ ಈಗೀಗ ಆಗಲಾದ ಕಿವಿ ಪದ್ಯದಲ್ಲಿ ಸಹ ಹೇಳ್ತಾರೆ. ಏನ್ ಮಾಡ್ತದೆ ಗೆರ್ಸಿ? ಎಲ್ರಿಗೆ ಸಹ ಗೊತ್ತುಂಟು, ಜೆಳ್ಳನ್ನು ಹೊರಗಾಗ್ತದೆ, ಒಳ್ಳೆಯದನ್ನು ಒಳಗಿಟ್ಕೊಳ್ತದೆ. ಅಷ್ಟೇ ಸಿಂಬಲೈಸ್ ಆಗುವುದು ಈ ನಮ್ಮ ಗಣಪತಿಯ ಕಿವಿ. ಈ ಸಂದರ್ಭದಲ್ಲಿ ಅದೆರಡು ಅಂಶಗಳನ್ನು ನೀವು ನೆನಪಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿ ನಮ್ಮಲ್ಲಿ ಏಕತೆ ಸಾಧ್ಯವಾಗ್ತದೆ. ಹಿಂದೂ ಧರ್ಮದ ಉಳ.
ಸಮಿತಿ ಮದಗ ಕ್ರಿಕೆಟರ್ಸ್ ಇಂದಿರಾನಗರ ಹೆಬ್ರಿ ಶ್ರೀಮತಿ ಜಯಲಕ್ಷ್ಮಿ ಬಿ ಶೆಟ್ಟಿ ಇವರಿಗೆ ನೀಡಿದ ಅಭಿನಂದನಾ ಪತ್ರ. ಹೆಬ್ರಿಯ ಯೋಧ ಶ್ರೀ ದೇವಪ್ಪ ಶೆಟ್ಟಿ ಮತ್ತು ಶ್ರೀಮತಿ ವನಜಾಕ್ಷಿಯವರ ಮಗಳಾಗಿ ಮುದ್ರಾಡಿ ಬಕ್ಕರೆಯಲ್ಲಿ ಜನಿಸಿದ ತಾವು ತಮ್ಮ ಪೂರ್ಣ ವಿದ್ಯಾಭ್ಯಾಸದೊಂದಿಗೆ ನರ್ಸಿಂಗ್ ವೃತ್ತಿ ತರಬೇತಿಯನ್ನು ಮುಗಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೆಬ್ರಿಯಲ್ಲಿ ಮೂವತ್ನಾಲ್ಕು ವರ್ಷಗಳ ಸುದೀರ್ಘ ಸಾರ್ಥಕ ಸೇವೆಯನ್ನು ಸಲ್ಲಿಸಿರುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ಮೇಲಾಧಿಕಾರಿಯವರ ಹಾಗೂ ಸಿಬ್ಬಂದಿಗಳ.
ಯಾರ ಹತ್ರ ಕೇಳಲಿಲ್ಲ, ಸೀದಾ ಕಾರಿಗೆ ಹಾಕೊಂಡು ಸೀದಾ ಮಣಿಪಾಲಿಗೆ ಕರ್ಕೊಂಡು ಹೋದೆ. ಎಂತ ಮಾಡಿದ್ರು ಬೈಸ್ಕೊಂಡೆ. ಆದರೂ ನಮ್ಮ ಪೇಷಂಟ್ ಅವರ ತಾಯಿ ಕೂಗುದನ್ನು ನೋಡಿದರೆ ತುಂಬಾ ಬೇಜಾರಾಗ್ತಿತ್ತು. ಎಲ್ಲದೂ ಬೈಸ್ಕೊಂಡು ಕಡೆಗೆ ಏನೂ ಆಗಲಿಲ್ಲ ಅವರಿಗೆ. ಹಾಗೆ ಕರ್ಕೊಂಡು ಬ ಎರಡು ಮೂರು ದಿವಸ ಬಿಟ್ಟು ಬಂದರು. ನನ್ನ ಫ್ಯಾಮಿಲಿ ಬಗ್ಗೆ ಹೇಳಬೇಕಂದ್ರೆ ಇನ್ನೊಂದು ಹೇಳಬೇಕು, ಡ್ಯೂಟಿಯಲ್ಲಿ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಆಶನವರು, ಅಂಗನವಾಡಿ ಟೀಚರ್ಸು, ಶಾಲಾ ಟೀಚರ್ಸು, ಮಾಸ್ಟರ್ನವರು, ದೇವಕರ್ ಮಾಸ್ಟರ್. ಯಾವುದೇ ರಿಪೋರ್ಟ್ ನಾನು ಕೇಳಲಿ, ಪಾಪ ಅಷ್ಟೊತ್ತು ಇಷ್ಟೊತ್ತು ಅಂತೆಲ್ಲ ಎಲ್ಲ ರಿಪೋರ್ಟ್ ತೆಗೆದು ಕೊಡ್ತಿದ್ರು. ಅವರ ಸಹಕಾರದಿಂದ ಒಳ್ಳೆ ರೀತಿ ಸರ್ವಿಸ್ ಮಾಡಲಿಕ್ಕಾಯಿತು. ಮತ್ತು ನನ್ನ ಫ್ಯಾಮಿಲಿ ಅಂದರೆ ನಮ್ಮ ತಂದೆ ಆರ್ಮಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದರು. ಏಳು ಜನ ಹೆಣ್ಮಕ್ಳು, ಎರಡು ಗಂಡು ಮಕ್ಕಳು, ಎಲ್ಲ ಎಂಪ್ಲಾಯ್ ಹೆಚ್ಚಿನವರು. ಮತ್ತು ನನಗೆ ನೈಂಟಿ ತ್ರೀಯಲ್ಲಿ ಮ್ಯಾರೇಜ್ ಆಯಿತು ಹೆಬ್ರಿಯಲ್ಲಿ, ಭಾಸ್ಕರ್ ಶೆಟ್ಟರ್ ಅಂತ. ಮತ್ತು ಎರಡು ಮಕ್ಕಳು, ಮಗ ಬಿ ಪಿ ಎಡ್ ಮಾಡಿ ಮಾಡಿ ಪಿ ಟಿ ಟೀಚರ್ ಆಗಿದ್ದಾನೆ, ಮಗಳು ಎಮ್ ಎಸ್ ಸಿ ಆಗಿ ಮ್ಯಾರೇಜ್ ಆಯಿತು ಡೀಸೆಂಟಾಗಿ. ನಾನು ನಂದು ಡ್ಯೂಟಿಯಲ್ಲಿ ಇಷ್ಟು ಒಳ್ಳೆಯ ಸರ್ವಿಸ್ ಕೊಡಲಿಕ್ಕೆ ನನ್ನ ಗಂಡ ಮತ್ತು ನನ್ನ ಗಂಡನ ತಾಯಿಯೇ ಕಾರಣ. ಯಾವುದೇ ಟೈಮಲ್ಲಿ ನನಗೆ ಮಕ್ಕಳ ವಿಚಾರದಲ್ಲಾಗಲಿ ಡ್ಯೂಟಿ ವಿಷಯದಲ್ಲಾಗಲಿ ಯಾವತ್ತೂ ಟೆನ್ಷನ್ ಇಲ್ಲ.
ಸಂಸ್ಥೆಯನ್ನು ನಡೆಸೋದಂದರೆ ಭಾಳ ಕಷ್ಟ ಇದೆ. ಯಾಕೆಂದರೆ ಒಂದು ಸಂಘದಲ್ಲಿ, ಒಂದು ಸಂಸ್ಥೆಯಲ್ಲಿ ಒಬ್ಬರು ಇಬ್ಬರಲ್ಲ. ಯಾಕೆಂದರೆ ಒಂದು ಮನೆ ಸಂಸಾರ, ನಾವು ನಾಲ್ಕು ಜನ, ಒಂದು ಗಂಡ ಹೆಂಡತಿ ಮಕ್ಕಳು ನಾಲ್ಕು ಜನ ಇದ್ದರೆ ಅವ್ರನ್ನೇ ಒಂದು ಒಂದು ಸಮಾನಾಂತರವಾಗಿ ತಗೊಂಡು ಹೋಗೋದೇ ಆ, ಕಷ್ಟದ ಸಂದರ್ಭ ಇವಾಗ. ಅಂಥದ್ರಲ್ಲಿ ಒಂದು ಅರವತ್ತು, ಎಪ್ಪತ್ತು, ನೂರು ಜನ ಇರುವಂಥ ಒಂದು ಸಂಸ್ಥೆಯನ್ನು ಸಮಾನಾಂತರವಾಗಿ ಎಲ್ಲ ಮನಸ್ಥಿತಿಗಳನ್ನು ಎಲ್ಲ, ಯಾಕೆಂದ್ರೆ ಒಂದು ಸಂಸ್ಥೆ ಅಂದ್ರ ಮೇಲೆ ಅರವತ್ತನೇ ವಯಸ್ಸಿನವರು ಇರ್ತಾರೆ, ಹದಿನಾರು ವಯಸ್ಸಿನವರು ಇರ್ತಾರೆ.